Hello everyone, welcome to RK STUDYINFO YouTube channel. ಈ ವಿಡಿಯೋದಲ್ಲಿ ಡೈರೆಕ್ಟೊರೇಟ್ ಆಫ್ ಮೈನಾರಿಟೀಸ್ ಅಥವಾ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಶಾಲೆಗಳೇನಿದಾವೆ, ಕಾಲೇಜಸ್ಗಳೇನಿದಾವೆ, ಅಲ್ಲಿ ಖಾಲಿ ಇದ್ದಂತಹ ಅತಿಥಿ ಉಪನ್ಯಾಸಕರನ್ನ ಹಾಗೆ ಅತಿಥಿ ಶಿಕ್ಷಕರನ್ನ CETಯ ಮೂಲಕ ತಗೋಬೇಕು ಅಂತ ಏನಿದೆ. ಸೊ CET ಆದ ಮೇಲೆ ನಿಮಗೆ ಕ್ಲಾಸ್ ರೂಮ್ ಡೆಮಾನ್ಸ್ಟ್ರೇಷನ್ ಟೆಸ್ಟ್ ಅಂದ್ರೆ ಈ CDT ಅಂತ ನಾವೇನು ಹೇಳ್ತೇವೆ, ಪ್ರಾತ್ಯಕ್ಷಿಕೆ ಪರೀಕ್ಷೆ ಅಂತ ನಾವೇನು ಹೇಳ್ತೇವೆ 20 ಮಾರ್ಕ್ಸಿಗೆ. ಸೊ ಅದಕ್ಕೆ ಯಾವ ರೀತಿ ಈಗಿಂದಲೇ ಅದಕ್ಕೆ ತಯಾರಿಯನ್ನು ಮಾಡ್ಕೋಬೇಕಾಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. ಆ ಒಂದು ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ, ಈ ಡಿಸ್ಟಿಕ್ ಹಂತದ ಆಯ್ಕೆ ಸಮಿತಿ ರಚನೆ ಅಂತ ನಾವೇನು ಹೇಳ್ತೇವೆ, ಸೊ ಆ ಒಂದು ಟೀಮಲ್ಲಿ ಯಾರೆಲ್ಲ ಇರ್ತಾರೆ, ಬಹಳ ಮುಖ್ಯವಾಗಿ ಯಾವ ಟಾಪಿಕ್ನ ಯಾವ ರೀತಿ ನೀವು ಆ ಒಂದು ಡೆಮೋ ಲೆಸನ್ ಅಲ್ಲಿ ನೀವು ಪಾಠ ಮಾಡಬೇಕಾಗತ್ತೆ ಬಹಳ ಈಸಿಯಾಗಿ ಹಾಗೆ ಬಹಳ ಎಫೆಕ್ಟಿವ್ ಆಗಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ತೇವೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗೆಸ್ಟ್ ಟೀಚರ್ಸ್ ಹಾಗೂ ಗೆಸ್ಟ್ ಲೆಕ್ಚರರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. I hope ಯಾರೆಲ್ಲ ಈ ಗೆಸ್ಟ್ ಟೀಚರ್ಸ್ನ ಹಾಗೆ ಲೆಕ್ಚರರ್ಸ್ನ ಆಕಾಂಕ್ಷಿಗಳಿದ್ದೀರಾ, ನೀವು ಈಗ ಆಲ್ರೆಡಿ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಾ ಹಾಗೆ ಸಲ್ಲಿಸ್ತಾ ಇದ್ದೀರಾ. ಸೊ ಬಹಳ ಮುಖ್ಯವಾಗಿ ಫಾರ್ the first time ಏನ್ ಮಾಡ್ತಾ ಇದ್ದಾರೆ, CET ಜೊತೆ ಜೊತೆಗೆ ಈ ಡೆಮೋನ ಮೂಲಕ ಟೀಚರ್ಸ್ನ ಸೆಲೆಕ್ಷನ್ ಮಾಡ್ಕೊಳ್ತಾ ಇದ್ದಾರೆ. ಬಹಳ ಉತ್ತಮವಾಗಿರುವಂತಹ ಬೆಳವಣಿಗೆ ಇದು. ಸೊ ನಿಮ್ಗೆಲ್ಲ ಗೊತ್ತಿದೆ, CET ಆದ ಮೇಲೆ ಒಂದು ಪೋಸ್ಟ್ಗೆ ಇಬ್ಬರು ಅಭ್ಯರ್ಥಿಗಳಂತೆ ಏನ್ ಮಾಡ್ತಾರೆ, ಈ ಕ್ಲಾಸ್ ರೂಮ್ ಡೆಮಾನ್ಸ್ಟ್ರೇಷನ್ ಟೆಸ್ಟ್ ನ ತಗೊಳ್ತಾರೆ. ಕ್ಲಾಸ್ ರೂಮ್ ಡೆಮಾನ್ಸ್ಟ್ರೇಷನ್ ಟೆಸ್ಟ್ ಅಂತಂದ್ರೆ ಏನು, ಕನ್ನಡದಲ್ಲಿ ಪ್ರಾತ್ಯಕ್ಷಿಕೆ ಪರೀಕ್ಷೆ ಅಂತ ಹೇಳ್ತಾರೆ. ಯಾವ ರೀತಿ ನೀವು ಈ ಪ್ರೈವೇಟ್ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಆಸ್ ಎ ಟೀಚರ್ ಮತ್ತೆ ಲೆಕ್ಚರರ್ ಆಗಿ ನೀವು ಕೆಲಸ ಮಾಡಬೇಕು ಅಂತ ಹೋದಾಗ ಆ ವ್ಯಕ್ತಿ ಅಥವಾ ಶಿಕ್ಷಕಿ ಅಥವಾ ಶಿಕ್ಷಕ ಯಾವ ತರ ಪಾಠ ಮಾಡ್ತಾರೆ ಅನ್ನೋದನ್ನ ನೋಡೋದಕ್ಕೆ ಡೆಮೋ ತಗೊಳ್ತಾರಲ್ವಾ. ಎಸ್, ಸೇಮ್ ಅದೇ ರೀತಿಯಾಗಿ ಒಂದು ಸರಿನಾ ಒಂದು 5ರಿಂದ 10 ನಿಮಿಷದ ಒಂದು ಡೆಮೋವನ್ನು ಸಹ ಏನ್ ಮಾಡಲಾಗುತ್ತೆ, ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟೀಸ್ ಅವರ ಕಡೆಯಿಂದ ಒಂದು ಟೆಸ್ಟ್ನು ಸಹ ತೆಗೆದುಕೊಳ್ಳಲಾಗುತ್ತೆ. ಸೊ ಇದನ್ನ ಅಫಿಷಿಯಲ್ ಆರ್ಡರ್ನಲ್ಲಿನೂ ಸಹ ಹಾಕಿದ್ದಾರೆ ಅವರು, ನೋಡ್ತಾ ಇರ್ಬೋದು. ಈ ಮೇಲ್ಕಂಡ ಎಲ್ಲ ಅಂಶಗಳನ್ನ ಕ್ರೋಢೀಕರಿಸಿದ ನಂತರ 1:2 ಅನುಪಾತದಲ್ಲಿ ಒಂದು ನಾವು ಟೆಂಪ್ರವರಿ ಮೆರಿಟ್ ಲಿಸ್ಟ್ ಅನ್ನು ರೆಡಿ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆ ಮೆರಿಟ್ ಲಿಸ್ಟ್ನ ಆಧಾರದ ಮೇಲೆ ಏನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೊಟ್ಟಿರ್ತಾರೆ, ಆ ಕಾಂಟ್ಯಾಕ್ಟ್ ನಂಬರಿಗೆ ಅವರು ಕಾಲ್ ಮಾಡ್ತಾರೆ ಅಥವಾ ಹೇಳ್ತಾರೆ ದ್ಯಾಟ್ ನೀವೆಲ್ಲ ಏನ್ ಮಾಡಬೇಕು, ಯಾರೆಲ್ಲ 1:2 ಲಿಸ್ಟ್ ಅಲ್ಲಿ ಇದ್ದೀರಾ, you should come for the demo lesson ಅಂತ ಹೇಳ್ತಾರೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಹೈಲೈಟ್ ಮಾಡಿದ್ದೇವೆ ನಿಮ್ಮ ಸಲುವಾಗಿ. ಸದರಿ 1:2 ಅನುಪಾತದಲ್ಲಿ ಆಯ್ಕೆ ಆಗುವಂತಹ ಅಭ್ಯರ್ಥಿಗಳಿಗೆ ಡಿಸ್ಟಿಕ್ ಲೆವೆಲ್ ಅಲ್ಲಿ ಆಯ್ಕೆ ಸಮಿತಿಯ ಮೂಲಕ 20 ಅಂಕಗಳಿಗೆ ಒಂದು ಕ್ಲಾಸ್ ರೂಮ್ ಡೆಮಾನ್ಸ್ಟ್ರೇಷನ್ ಟೆಸ್ಟ್ ಕೈಗೊಂಡು ಅಂತಿಮವಾಗಿ 1:1 ಅನುಪಾತದಲ್ಲಿ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸ್ತಾರೆ. ಜೊತೆಗೆ ಕೌನ್ಸಿಲಿಂಗ್ ಮೂಲಕ ತಾತ್ಕಾಲಿಕವಾಗಿ ನಿರ್ದೇಶನಾಲಯದ ಜ್ಞಾಪಕ ಆದೇಶದಲ್ಲಿ ಇರುವಂತೆ ಜಿಲ್ಲಾ ಹಂತದಲ್ಲಿ ಏನ್ ಮಾಡ್ತಾರೆ, ಈ ಸ್ಥಳ ನಿಯುಕ್ತಿ ಅಂದ್ರೆ ನಿಮಗೆ ಅಲಾಟ್ಮೆಂಟ್, ಪ್ಲೇಸ್ ಅಲಾಟ್ಮೆಂಟ್ ಅನ್ನು ಕೊಡುವಂತ ಪ್ರಯತ್ನ ಮಾಡ್ತಾರೆ.
ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಜಿಲ್ಲಾ ಮಟ್ಟದ ಒಂದು ಆಯ್ಕೆ ಸಮಿತಿ ಯಾವ ತರ ಇರುತ್ತೆ, ಹಾಗಾದ್ರೆ ಯಾರೆಲ್ಲ ಇರ್ತಾರೆ ಸರ್ ಅದರಲ್ಲಿ? ಸೊ ಸಂಬಂಧಪಟ್ಟ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು, ಮೈನಾರಿಟಿ ಡಿಪಾರ್ಟ್ಮೆಂಟ್, ಈ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇರುತ್ತಲ್ವಾ, ಅದರ ಡಿಸ್ಟಿಕ್ ಆಫೀಸರ್ ಏನಾಗಿರ್ತಾರೆ, ಈ ಆಯ್ಕೆ ಸಮಿತಿ ಸೆಲೆಕ್ಷನ್ ಕಮಿಟಿಯ ಹೆಡ್ ಆಗಿರ್ತಾರೆ. ನೋಡ್ತಾ ಇರ್ಬೋದು ಈ ಒಂದು ಆಯ್ತಾ ಕ್ರಮ ಸಂಖ್ಯೆ, ವಿವರ ಮತ್ತು ಪದನಾಮ ಅಂತ ಇದೆ. ಸೊ ಜಿಲ್ಲಾಧಿಕಾರಿ ಅಂತಂದ್ರೆ ಇಲ್ಲಿ DC ಅಲ್ಲ, ಜಿಲ್ಲಾಧಿಕಾರಿ ಅಂತಂದ್ರೆ ಯಾರು? ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಇರ್ತಾರಲ್ವಾ, ಡಿಸ್ಟಿಕ್ಕಿಗೆ ಹೆಡ್ ಇರ್ತಾರಲ್ವಾ, yes, he or she will be the president ಆಗಿರ್ತಾರೆ, ಚೇರ್ಮನ್ ಆಗಿರ್ತಾರೆ. ಯಾವುದಕ್ಕೆ? ಈ ಡಿಸ್ಟಿಕ್ ಲೆವೆಲ್ ನಿಮ್ಮ ಏನು ಸೆಲೆಕ್ಷನ್ ಮಾಡ್ಬೇಕಲ್ವಾ, ಎಸ್, ಅದಕ್ಕೆ ಹೆಡ್ ಆಗಿರ್ತಾರೆ. ಹಾಗೇನೆ ಮೆಂಬರ್ ಸೆಕ್ರೆಟರಿ ಯಾರಾಗಿರ್ತಾರೆ? ಸಂಬಂಧಪಟ್ಟ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮುಖ್ಯೋಪಾಧ್ಯಾಯ ಆಗಿರ್ಬೋದು, ಹಾಗೆ ಪ್ರಾಂಶುಪಾಲರಾಗಿರ್ಬೋದು, ಮೊರಾರ್ಜಿ ಪ್ರಾಂಶುಪಾಲರಾಗಿರ್ಬೋದು, ಮೊರಾರ್ಜಿ ಪ್ರಿನ್ಸಿಪಲ್ ಆಗಿರ್ಬೋದು, ಮೌಲಾನಾ ಆಜಾದ್ ಶಾಲೆಯ ಕಾಲೇಜಿನ HM ಅಥವಾ ಪ್ರಿನ್ಸಿಪಲ್ ಆಗಿರ್ಬೋದು, ಯಾರಾದರೂ ಒಬ್ರು ಯಾರು ಅವೈಲೇಬಲ್ ಇರ್ತಾರೆ ಅವ್ರು ಏನ್ ಮಾಡಿರ್ತಾರೆ, ಮೆಂಬರ್ ಸೆಕ್ರೆಟರಿ ಆಗಿರ್ತಾರೆ. ಹಾಗೆ ನೀವು ಯಾವ ವಿಷಯಕ್ಕೆ ಪಾಠ ಮಾಡ್ತಿರಲ್ವಾ ಆ ವಿಷಯದ ಹಿರಿಯ ಉಪನ್ಯಾಸಕರು ಅಥವಾ ಸಬ್ಜೆಕ್ಟ್ ಎಕ್ಸ್ಪರ್ಟ್, ವಿಷಯ ತಜ್ಞರು ಒಬ್ರು ಇರ್ತಾರೆ ಅದರಲ್ಲಿ. ಸೊ ಎಷ್ಟು ಜನ ಆದ್ರೆ ಈಗ ಟೋಟಲಿ 3 ಮೆಂಬರ್, ಅಧ್ಯಕ್ಷರು ಒಬ್ರು, ಸೆಕ್ರೆಟರಿ ಒಬ್ರು, ಮೆಂಬರ್ ಒಬ್ರು. ಮೆಂಬರ್ ಏನಾಗಿರ್ತಾರೆ, ಸಬ್ಜೆಕ್ಟ್ ಎಕ್ಸ್ಪರ್ಟ್ ಆಗಿರ್ತಾರೆ ಅಥವಾ ಸೀನಿಯರ್ ಟೀಚರ್ ಅಥವಾ senior lecturer of the particular subject. ಹಾಗೆಯೇ ಈ ಸ್ಥಳೀಯವಾಗಿ ಲಭ್ಯವಿರುವಂತಹ ಒಬ್ಬ ಪ್ರಸಿದ್ಧ ಶಿಕ್ಷಣ ತಜ್ಞ, ಲೋಕಲಲ್ಲಿ ಏನು ಈ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಅಂತ ನಾವೇನು ಹೇಳ್ತೇವೆ, ಐದರ್ ಪ್ರೈವೇಟ್ ಆಗಿರ್ಬೋದು, ಗೌರ್ನಮೆಂಟ್ ಆಗಿರ್ಬೋದು, ಸರಿನಾ? ಸೊ ಈ ಸಬ್ಜೆಕ್ಟ್ ಎಕ್ಸ್ಪರ್ಟ್ನ ಏನ್ ಮಾಡ್ತಾರೆ, ಅವರು ಸಹ ಈ ಒಂದು ಮೆಂಬರ್ ಆಗಿರ್ತಾರೆ ಈ ಒಂದು ಏನು ಸೆಲೆಕ್ಷನ್ ಕಮಿಟಿ ಇದೆ ಇದಕ್ಕೆ. ಸೊ ಇವರುಗಳ ಮುಂದೆ ನೀವೇನ್ ಮಾಡ್ಬೇಕಾಗತ್ತೆ, ಈ ಲೆಸನ್ನ, ಈ ಕ್ಲಾಸ್ ರೂಮ್ ಡೆಮಾನ್ಸ್ಟ್ರೇಷನ್ ಟೆಸ್ಟ್ ಅನ್ನ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ಬಹಳ ಕಾನ್ಫಿಡೆಂಟ್ ಆಗಿ ನೀವು ಯಾವುದೇ ಒಂದು ಸರಿನಾ ಒಂದು ಹೆದರಿಕೆ ಇರಲಾರ್ದಂಗೆನೆ ಬಹಳ ಬೋಲ್ಡ್ ಆಗಿ ನೀವು ಆ ಎಲ್ಲರ ಮುಂದೆ ನಿಮ್ಮ ಕ್ಲಾಸ್ ರೂಮ್ ಡೆಮಾನ್ಸ್ಟ್ರೇಷನ್ ಟೆಸ್ಟ್ ಅನ್ನ ಮಾಡ್ಬೇಕಾಗತ್ತೆ ಆಸ್ಪಿರೆಂಟ್ಸ್. ಸೊ ಹಾಗಾದ್ರೆ ಕ್ಲಾಸ್ ರೂಮ್ ಡೆಮಾನ್ಸ್ಟ್ರೇಷನ್ ಟೆಸ್ಟ್ಗೆ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಅವರು ಟಾಪಿಕ್ನ ಏನಾದರೂ ಕೊಡ್ತಾರಾ ಅಥವಾ ನಾವೇ ಏನಾದರೂ ಟಾಪಿಕ್ ತೆಗೆದುಕೊಳ್ಬೇಕಾ, ಇಂಗ್ಲೀಷಲ್ಲಿರುತ್ತಾ ಕನ್ನಡದಲ್ಲಿರುತ್ತಾ ಅಂತೇಳಿ. ನೋಡಿ, ಇವರ ಒಂದು ಬ್ರೌಚರ್ನ ನಾವು ಅಬ್ಸರ್ವ್ ಮಾಡಿದಾಗ ಇವರ ವೆಬ್ಸೈಟಲ್ಲಿ ಇದ್ದಂತಹ ಏನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಏನು ಕೆಲವೊಂದು ವರದಿಗಳನ್ನು ನಾವು ಯಾವಾಗ ಓದಿದ್ವಿ, ಇವರ ಎಲ್ಲ ಶಾಲೆಗಳು ಕಾಲೇಜಸ್ಗಳು ಏನಿದಾವೆ ಆಲ್ಮೋಸ್ಟ್ ಒಂದು 60 to 70% ಏನು ಮಾಡ್ತಾರೆ ಇವರು ಇಂಗ್ಲಿಷ್ ಮೀಡಿಯಂನ ಏನು ಮಾಡ್ತಾರೆ, ಫಾಲೋ ಮಾಡ್ತಾ ಇದ್ದಾರೆ. ಇಂಗ್ಲಿಷ್ ಮೀಡಿಯಂ ನೀವು ಸೋಷಿಯಲ್ ಸಬ್ಜೆಕ್ಟ್ ಇರ್ಬೋದು, ಸೈನ್ಸ್ ಇರ್ಬೋದು, ಮ್ಯಾಥಮೆಟಿಕ್ಸ್ ಇರ್ಬೋದು, ಈ ಎಲ್ಲ ವಿಷಯಗಳು ಏನು ಮಾಡ್ತಾ ಇದ್ದಾರೆ ಅವರು ಇಂಗ್ಲಿಷ್ ವಿಷಯದಲ್ಲಿ ಮಕ್ಕಳಿಗೆ ಪಾಠ ಮಾಡ್ತೇವೆ ಅಂತೇಳಿ ಅವರ ಪ್ರಾಸ್ಪೆಕ್ಟಸ್ ಅಥವಾ ಮಾಹಿತಿ ಪುಸ್ತಕ ಅಂತ ನಾವೇನು ಹೇಳ್ತೇವೆ ಅದರಲ್ಲಿ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ my suggestion is, ಈ ನಿಮ್ಮ ಲೆಸನ್ ಏನಿರುತ್ತಲ್ವಾ, ಸೊ ನೀವೇನ್ ಮಾಡಿ ಇಂಗ್ಲೀಷಲ್ಲೇ ಆಯ್ತಾ ಪ್ರಿಪೇರ್ ಮಾಡ್ಕೊಳ್ಳಿ. ಇಂಗ್ಲಿಷ್ ಮತ್ತು ಕನ್ನಡ ಎರಡು ಭಾಷೆಯಲ್ಲಿ ಪ್ರಿಪೇರ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಏನು ಅಡ್ವರ್ಟೈಸ್ಮೆಂಟ್ ಏನು ಕೊಟ್ಟಿದ್ದಾರೆ, ಹಾಗೆ ಎಲ್ಲ ಏನು ಸರ್ಕ್ಯುಲರ್ ಸುತ್ತೋಲೆ, ಏನು ಸುತ್ತೋಲೆ ಏನು ಕೊಟ್ಟಿದಾರಲ್ವಾ ನೋಡಿ, ಇಲ್ಲಿ ಸುತ್ತೋಲೆ ಅಂತ ಏನಿದೆ ಅಲ್ವಾ, ಇದರಲ್ಲಿ ಕನ್ನಡನೇ ಮಾಡಬೇಕು ಇಂಗ್ಲಿಷ್ನೇ ಮಾಡಬೇಕು ಅಂತ ಏನು ಹೇಳಿಲ್ಲ. ಬಟ್ ಯಾವಾಗ ನಿಮ್ಮ ಅನುಕೂಲಕ್ಕೆ ನಾವು ಹೇಳ್ತಾ ಇದ್ದೇವೆ, ಯಾವಾಗ ನಾವು ಅವರ ಪ್ರಾಸ್ಪೆಕ್ಟಸ್ ಅಂತ ಹೇಳ್ತೇವೆ. ಪ್ರಾಸ್ಪೆಕ್ಟಸ್ ಅಂತಂದ್ರೆ ಏನು? ಅವರ ಒಂದು ಮಾಹಿತಿ ಪುಸ್ತಕ. ಯಾರ್ದು? ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವಿವಿಧ ಶಾಲೆಗಳು ಮತ್ತೆ ಕಾಲೇಜಸ್ಗಳ ಮಾಹಿತಿ ಪುಸ್ತಕವನ್ನು ತೆಗೆದು ನೋಡಿದಾಗ ಅಲ್ಲಿ ಮೀಡಿಯಂ ಅಂತ ಏನಿದೆ ಇಂಗ್ಲಿಷ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೀವೇನ್ ಮಾಡಿ, ನಿಮ್ಮ ಲೆಸನ್ನ ಯಾವ್ದ್ರಲ್ಲಿ ಈ ಇಂಗ್ಲಿಷ್ ಮತ್ತು ಕನ್ನಡ ಎರಡು ಭಾಷೆಯಲ್ಲಿ ರೆಡಿ ಮಾಡ್ಕೊಂಡು ಹೋಗಿ. ಕನ್ನಡ ಇದ್ರೆ ನೋ ಪ್ರಾಬ್ಲಮ್, ಇಂಗ್ಲಿಷ್ ಇದ್ರೆ ನೋ ಪ್ರಾಬ್ಲಮ್, ಹಿಂದಿ ಇದ್ರೂ ನೋ ಪ್ರಾಬ್ಲಮ್, ಉರ್ದು ಇದ್ರೂ ನಿಮಗೆ ನೋ ಪ್ರಾಬ್ಲಮ್. ಬಟ್ ಕೋರ್ ಸಬ್ಜೆಕ್ಟ್ಸ್ಗಳು ಏನಿದಾವಲ್ವಾ, ಮ್ಯಾಥ್ಸ್ ಇದೆ, ಸೈನ್ಸ್ ಇದೆ, ಸೋಷಲ್ ಸೈನ್ಸ್ ಇದೆ. ಸೊ ಇಂತಹ ವಿಷಯಗಳ ಟೀಚರ್ಸ್ಗಳು, ಲೆಕ್ಚರರ್ಸ್ಗಳು ನೀವು ಆಗಿದ್ರೆ so it is better to safer side. ಏನ್ ಮಾಡಿ ನಿಮ್ಮ ಒಂದು ನಿಮ್ಮ ಫಾರ್ ಎಕ್ಸಾಂಪಲ್ ನೋಡಿ, ಈಗ 10ನೇ ತರಗತಿ ಪುಸ್ತಕ ತೆಗೆದುಕೊಂಡಿದ್ದೇವೆ ಇಲ್ಲಿ ನಾವು, ಸರ್ನ ವಿಜ್ಞಾನ 10th standard ಇದೆ. ಸೊ ಇದರಲ್ಲಿ ಅವರು ಏನಂತ ಹೇಳ್ಬೋದು, ನಿಮಗೆ ಇಷ್ಟವಾಗಿರುವಂತ ಒಂದು ಯಾವ್ದಾದ್ರು ಟಾಪಿಕ್ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ. ಫಾರ್ ಎಕ್ಸಾಂಪಲ್ ನೋಡಿ, ರಾಸಾಯನಿಕ ಕ್ರಿಯೆಗಳು ಸಮೀಕರಣಗಳು, chemical reaction as well as equations ಅಂತ ನಾವು ಹೇಳ್ತೇವೆ, ಆಸಿಡ್ ಬೇಸಿಸ್ ಅಂಡ್ ಸಾಲ್ಟ್ಸ್, ಹಾಗೆ ಲೈಫ್ ಪ್ರೊಸೆಸ್, ಜೀವಕ್ರಿಯೆಗಳು, ಸರಿನಾ? ಸೊ ಈ ತರ ಟಾಪಿಕ್ನ ನಿಮ್ಗೆ ಯಾವುದು ಈಸಿ ಅನ್ಸುತ್ತೆ, ನಿಮ್ಮ ಫಾರ್ ಎಕ್ಸಾಂಪಲ್ ಸೈನ್ಸ್ ಟೀಚರ್ ನೀವಾಗಿದ್ರೆ ಯಾವ್ದಾದ್ರು ಒಂದು ಈಸಿ ಆಗಿರುವಂತ ಸಬ್ಜೆಕ್ಟ್ನ ತಗೊಳ್ಳಿ. ಅಥವಾ ಸೋಷಿಯಲ್ನಲ್ಲಿ ಯಾವ್ದಾದ್ರು ಒಂದು ಫ್ರೀಡಮ್ ಸ್ಟ್ರಗಲ್ದೋ ಅಥವಾ ಭೂಗೋಳದೋ, ಸರಿನಾ? ಮಕ್ಕಳಿಗೆ ಬಹಳ ಅದು ಕ್ಯೂರಿಯಸ್ ಆಗಿರ್ಬೇಕು, ಬೋರ್ ಬರಬಾರ್ದು, ಅಂತಹ ಸಬ್ಜೆಕ್ಟ್ನ ನೀವು ತೆಗೆದುಕೊಳ್ಳಿ. ಮ್ಯಾಥ್ಸ್ ಆಗಿರ್ಬೋದು, ಯಾವುದೇ ಇರ್ಬೋದು. ಹಾಗೆ ನೀವು ಪಾಠ ಮಾಡ್ತಾ ಇರುವಾಗ ಏನ್ ಮಾಡಿ, ಆಲ್ಮೋಸ್ಟ್ ಕೆಲವೊಂದು TLMಗಳನ್ನ ಜಾಸ್ತಿ ಬಳಸಿ. TLM ಅಂತಂದ್ರೆ ಏನು? ಟೀಚಿಂಗ್ ಲರ್ನಿಂಗ್ ಮೆಟೀರಿಯಲ್ ಅಂತ ನಾವೇನ್ ಹೇಳ್ತೇವೆ, ಈ ಬೋಧನಾ ಉಪಕರಣಗಳು ನೀವೆಲ್ಲ B.Ed ಅಲ್ಲಿ ಎಲ್ಲ ಓದಿರ್ತೀರ, ನೋಡಿರ್ತೀರ. ಸೊ ಅದನ್ನ ನೀವು ಏನ್ ಮಾಡಿ ಜಾಸ್ತಿ ಯೂಸ್ ಮಾಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಈಗ ಕೆಮಿಕಲ್ ರಿಯಾಕ್ಷನ್ ಬಗ್ಗೆ ಹೇಳೋದಾದ್ರೆ, ಬೇಸಿಗೆಯಲ್ಲಿ ಹಾಲನ್ನು ಕೊಠಡಿಯ ತಾಪದಲ್ಲಿ ಇರಿಸಿದಾಗ, ಇದನ್ನು ಬಾಯಿಲಿ ಹೇಳೋದಕ್ಕಿಂತ ನೀವೇನ್ ಮಾಡಿ ಆಯ್ತಾ, ಈ ಹಾಲಿಗೆ ಏನಾದ್ರು ಆಯ್ತಾ ಕೆಮಿಕಲ್ನ ಮಿಕ್ಸ್ ಮಾಡಿ ಏನ್ ಮಾಡಿದಾಗ ಏನಾಗುತ್ತೆ, ಅದು ಒಡೆದೋಗುತ್ತೆ. ಎಸ್, ಸೊ ಅದನ್ನ ಅವರಿಗೆ ತೋರಿಸ್ಬೇಕಾಗತ್ತೆ ವಿದ್ಯಾರ್ಥಿಗಳಿಗೆ. ಅಥವಾ ಹಾಲಿನಿಂದ ಏನ್ ಮಾಡ್ಬೋದು, ಮೊಸರು ಮಾಡ್ಬೋದು. ಮೊಸರನ್ನ ಪ್ಯಾಕೆಟ್ನ ನೀವು ತೆಗೆದುಕೊಂಡು ಹೋಗಿ ಲೆಸನ್ನ ಮಾಡ್ಬೋದು. ನೋಡಿ, ಫಸ್ಟಿಗೆ ಹಾಲಿತ್ತು, ಇದು ಕೆಮಿಕಲ್ ಆಯ್ತು ಅಂತ. ಹಾಗೇನೆ ಕಬ್ಬಿಣದ ಕಾವಲಿ, ಬಾಣಲೆ, ಮೊಳೆಯನ್ನು, ಎಸ್ಪೆಷಲಿ ನೇಲ್ಸ್ ಅಂತ ನಾವೇನ್ ಹೇಳ್ತೇವೆ, ಈ ಮಾಯಿಶ್ಚರ್ ಇರುವಂತಹ ವಾತಾವರಣದಲ್ಲಿ ತೆಗೆದಿಟ್ಟಾಗ ಏನಾಗುತ್ತೆ, ಅದಕ್ಕೆ ರಸ್ಟ್ ಹಿಡಿದೋಗುತ್ತೆ. ಎಸ್, ಸೊ ರಸ್ಟ್ ಹಿಡಿದಿರುವಂತಹ ಒಂದು ಮೊಳೆಯನ್ನ ತೆಗೆದುಕೊಂಡು ಹೋಗಿ ತೋರಿಸ್ಬೋದು ಮಕ್ಕಳಿಗೆ. ಎಸ್, ಸೊ ಯಾವ ತರ ನೀವು ಈ B.Ed ಅಲ್ಲಿ ಹಾಗೆ ನಿಮ್ಮ ಟೀಚರ್ ಎಜುಕೇಶನ್ ಅಲ್ಲಿ ಪಾಠವನ್ನು ಮಾಡಿದ್ರು ಟ್ರೈನಿಂಗ್ ಅಲ್ಲಿ, ಸೇಮ್ ಅದೇ ರೀತಿಯಾಗಿ ಬಹಳ ಎಫೆಕ್ಟಿವ್ ಆಗಿ ನೀವು TLMಗಳನ್ನ ಇಲ್ಲಿ ಬಳಸಬೇಕಾಗತ್ತೆ.
ಸರಿನಾ? ಸೊ TLM ನ ಬಳಸಿ ಮಕ್ಕಳನ್ನ ಅಟ್ರಾಕ್ಟ್ ಮಾಡ್ಕೊಳ್ಳಿ. ಹಾಗೆ ಕೆಲವೊಂದು ಹಂತಗಳಿದಾವೆ, ನಿಮ್ಗೆಲ್ಲ ಗೊತ್ತಿರುತ್ತೆ ಪಾಠ ಮಾಡುವಾಗ ಹಂತಗಳಿದಾವೆ. ಓಕೆ, ಈ ಒಂದು ಆಬ್ಜೆಕ್ಟಿವ್ಸ್ಗಳನ್ನ ತಿಳಿಸುವಂಥದ್ದು. ಡೈರೆಕ್ಟ್ ಆಗಿ ಹೋಗಿ ಬೋರ್ಡ್ ಮೇಲೆ ಏನ್ ಮಾಡಬಾರ್ದು, ಲೆಸನ್ ಅನ್ನ ಹೆಸರನ್ನ ಹಾಕ್ಬೇಡಿ. ಫಸ್ಟ್ ಅವ್ರ ಬಾಯಿಂದ ನೀವು ಏನ್ ಮಾಡ್ಬೇಕಾಗತ್ತೆ, ಆ ಲೆಸನ್ನ ಹೆಸರನ್ನ ತರಿಸ್ಬೇಕಾಗತ್ತೆ. ನಿಮ್ಗೆಲ್ಲ ಗೊತ್ತಿರುತ್ತೆ ಆ ಟ್ರಿಕ್ ಎಲ್ಲ, ಸರಿನಾ? ಸೇಮ್ ಅದೇ ರೀತಿ ಫಾಲೋ ಮಾಡ್ಬೇಕಾಗತ್ತೆ. ಜೊತೆಗೆ TLM ಗಳನ್ನ ಬಳಸಿ, ನಾವು ಆಲ್ರೆಡಿ ಹೇಳಿದ ಹಾಗೆ. ಹಾಗೆ ಮಕ್ಕಳನ್ನ ಆಕ್ಟಿವ್ ಆಗಿ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳಿ. Okay, you should use the students actively. ಮಕ್ಕಳನ್ನ ಆಕ್ಟಿವ್ ಆಗಿ ನೀವು ಬಳಸ್ಬೇಕಾಗತ್ತೆ. ಬರೇ ನೀವು ಪಾಠ ಮಾಡ್ತಾ ಹೋದ್ರೆ ಅವರು ಕುಂತು ಕುಂತು ಕೇಳಿ ಏನ್ ಮಾಡ್ತಾರೆ, ಆಕ್ಟಿವ್ನೆಸ್ ಇರೋದಿಲ್ಲ. ಸೊ ಹಾಗಾಗಿ ಮಕ್ಕಳನ್ನ ಕರ್ಸೋದಾಗಿರ್ಬೋದು, ಬೋರ್ಡ್ ಮೇಲೆ ಬರ್ಸೋದಾಗಿರ್ಬೋದು, ಓದ್ಸೋದಾಗಿರ್ಬೋದು, ಈ ರೀತಿ ಮಾಡೋದ್ರಿಂದ ಒಂದು ರ್ಯಾಪೋ ಕ್ರಿಯೇಟ್ ಆಗುತ್ತೆ. ಸೊ ನಿಮ್ಮ ನಡುವೆ, ಮಕ್ಕಳ ನಡುವೆ. ಸೊ ಈ ರೀತಿ ಮಾಡಿ ಫೈನಲಿ ಇವ್ಯಾಲ್ಯೂಯೇಷನ್ ಹಂತವನ್ನ ಕಂಪಲ್ಸರಿಯಾಗಿ ಮಾಡ್ಕೊಳ್ಳಿ. ಇವ್ಯಾಲ್ಯೂಯೇಷನ್ ಅಂತಂದ್ರೇನು, ಮಕ್ಕಳು ಏನ್ ಕಲ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದು match the following, MCQ question ಅಥವಾ fill in the blanks question ಕೇಳೋದು ಬಾಯಿಲೆ. ಈ ರೀತಿ ಮಾಡ್ತಾ ಮಾಡ್ತಾ ನೀವೇನ್ ಮಾಡ್ಬೋದು, ಈ ಡೆಮೋ ಲೆಸನ್ನ ಬಹಳ ಪರಿಣಾಮಕಾರಿಯಾಗಿ ಮಾಡ್ಬೋದು. ಹಾಗೆ ಅಲ್ಲಿ ನೆರೆದಿರುವಂತಹ ಪ್ರತಿಯೊಬ್ಬ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಆಗಿರ್ಬೋದು, ಈ ಏನು ಶಿಕ್ಷಣ ತಜ್ಞರು ಅಂತ ಹೇಳ್ತೇವೆ, ಹಾಗೆ HM ಇರ್ತಾರೆ, ಪ್ರಿನ್ಸಿಪಲ್ ಇರ್ತಾರೆ. ಸೊ ಅವರೆಲ್ಲರ ಒಂದು ಗಮನವನ್ನು ನೀವು ಸೆಳಿಬೋದು. ಸೊ ಈ ರೀತಿಯಾಗಿ ನಿಮ್ಮ ಡೆಮೋ ಲೆಸನ್ನ ನೀವು ಪ್ರಿಪರೇಷನ್ ಮಾಡ್ಬೇಕಾಗತ್ತೆ. ಸೊ ನಿಮ್ಗೆ ಹೇಳಿದ್ವಿ, ಈ ಇಂಗ್ಲೀಷಲ್ಲಿ ಇರ್ತಾ ಕನ್ನಡದಲ್ಲಿ ಇರ್ತಾ ಅಂತ ಕೇಳ್ತಾ ಇದ್ರಿ. ನೋಡಿ, ಇವರ ಇಡೀ ಒಂದು ಸುತ್ತೋಲೆಯನ್ನ ತೆಗೆದು ನೋಡಿದಾಗ ಡೆಮೋ ಲೆಸನ್ನ ಯಾವ ಭಾಷೆಯಲ್ಲಿ ಮಾಡಬೇಕು ಅನ್ನೋದನ್ನ ಹೇಳಿಲ್ಲ. But for the safer side ಏನ್ ಮಾಡಿ, ನೀವು ಇಂಗ್ಲಿಷ್ ಮತ್ತು ಕನ್ನಡ ಎರಡು ಭಾಷೆಯಲ್ಲಿ ರೆಡಿಯಾಗಿ ಹೋಗಿ, ಸರಿನಾ? ಇಂಗ್ಲಿಷ್ ಏನು ದೊಡ್ಡ ಚಾಲೆಂಜ್ ಏನಲ್ಲ, ಆರಾಮಾಗಿ ನೀವೇನ್ ಮಾಡಿ ಈಗಲಿಂದಲೇ ಅದಕ್ಕೆ ನಿಮಗೆ ಬೇಕು ನಿಮ್ಮ ಸಬ್ಜೆಕ್ಟಲ್ಲಿ ಯಾವುದಾದ್ರೂ ಒಂದು ಟಾಪಿಕ್ ತಗೊಳ್ಳಿ. ಫಾರ್ ಎಕ್ಸಾಂಪಲ್ 8th standard ಆಗಿರ್ಬೋದು, 9th ಇರ್ಬೋದು, 10th ಇರ್ಬೋದು, ಸರಿನಾ? ನಿಮ್ಮ ಹತ್ರ ಟೆಕ್ಸ್ಟ್ ಬುಕ್ಗಳು ಇರ್ತವೆ ಅಂತ ಭಾವಿಸ್ತೇವೆ. ಅದರಿಂದ ನಿಮ್ಮ ಸಬ್ಜೆಕ್ಟ್ನ ಲೆಸನ್ನ ಒಂದು ತೆಗೆದುಕೊಂಡು ನೀವೇನ್ ಮಾಡಿ ಪ್ರಿಪರೇಷನ್ ಮಾಡಿಕೊಂಡು TLMಗಳು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತೆಗೆದುಕೊಂಡು ಕಡಿಮೆ ಟೈಮಲ್ಲೇ, ಬಹಳ ಗಂಟೆಗಟ್ಟಲೆ ಪಾಠ ಮಾಡಬೇಡಿ, ಜಸ್ಟ್ ಒಂದು 5 ಮಿನಿಟ್ಸ್ ಚಿಕ್ಕದಾಗಿದ್ರು ಸ್ವೀಟ್ ಅಂಡ್ ಶಾರ್ಟ್ ಅಂತ ಹೇಳ್ತೀವಲ್ವಾ, ಎಸ್, ಆ ರೀತಿ ನೀವೇನ್ ಮಾಡಿ ಪ್ರಿಪರೇಷನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ಈ ಒಂದು CETಗೆ ಬೇಕಾಗಿರುವಂತಹ ಉಪಯುಕ್ತ ವಿಡಿಯೋಸ್ಗಳು ಏನಿದಾವೆ ನಮ್ಮ ಚಾನಲ್ ಕಡೆಯಿಂದ ನಿಮಗೋಸ್ಕರ ಆಲ್ರೆಡಿ ಅಪ್ಲೋಡನ್ನು ಮಾಡ್ತಾ ಇದ್ದೇವೆ. I hope ನೀವೆಲ್ಲ ನೋಡ್ತಾ ಇದ್ದೀರಾ ಅಂತೇಳಿ ಭಾವಿಸ್ತೇವೆ. ಈ ನಾಲ್ಕನೇ ಟಾಪಿಕ್ ಏನಿದೆ, ಚೇಂಜ್ ಆಗಿರುವಂತಹ ಟಾಪಿಕ್, ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಶೈಕ್ಷಣಿಕ ಪ್ರಚಲಿತ ಘಟನೆಗಳು. ಸೊ ಇದ್ರ ಬಗ್ಗೆ ಆಲ್ರೆಡಿ 3 ವಿಡಿಯೋಸ್ಗಳು ಬಂದಿದ್ದಾವೆ. ಆ ಎಲ್ಲ ವಿಡಿಯೋಗಳ ಲಿಂಕ್ ಇದೆ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ಡ್ ಕಮೆಂಟ್ ಅಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಕ್ಲಿಕ್ ಮಾಡಿಕೊಂಡು ಎಲ್ಲವನ್ನ ನೋಡಿ ಒಂದ್ ಕಡೆ ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ಹಾಗೆ ಉಳಿದಂತೆ ಕನ್ನಡ ಇಂಗ್ಲಿಷ್ ನೀವೇ ಓದ್ಕೊಳ್ಳಿ. ಹಾಗೆ CDP ಸಾಧ್ಯ ಆಯಿತು ಅಂದ್ರೆ ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಜಿ ಅದ್ರ ಮೇಲೇನು ಕೆಲವೊಂದು ಎಕ್ಸಸೈಸಸ್ಗಳನ್ನು ಮಾಡೋಣ ಅಂತ ಹೇಳ್ತಾ, ಸೊ ಇದಾಗಿತ್ತು how to deliver the demo lesson. ಹಾಗೆ ಈ ಒಂದು ನಿಮ್ಮ ಡೆಮೋ ಲೆಸನ್ ನೋಡುವಂತಹ ಟೀಮಲ್ಲಿ ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿಯಲ್ಲಿ ಯಾರೆಲ್ಲ ಇರ್ತಾರೆ. ಓಕೆ ಸರ್, ಫೈನಲಿ ಈ CDT classroom demonstration test ಆದಮೇಲೆ ಏನಾಗುತ್ತೆ? ಹಾಗಾದ್ರೆ ಕ್ಲಾಸ್ ರೂಮ್ ಡೆಮಾನ್ಸ್ಟ್ರೇಷನ್ ಟೆಸ್ಟ್ ಆದಮೇಲೆ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಅವರಿಗೆ 20 ಅಂಕಗಳಿಗೆ ನಿಮಗೆ ಮಾರ್ಕ್ಸ್ ಅಲಾಟ್ಮೆಂಟ್ ಮಾಡಬೇಕಾಗತ್ತೆ. ಸೊ ನೀವು ಚೆನ್ನಾಗಿ ಮಾಡಿತ್ತು ಅಂತಂದ್ರೆ 20ಕ್ಕೆ 20 ಕೊಡ್ತಾರೆ ಅವರು. ಅಥವಾ ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಏನು ಮಾಡ್ತಾರೆ ಅವರು 15, 12, 18 ಈ ಥರ ಕೊಡ್ತಾ ಹೋಗ್ತಾರೆ. ಸೊ ಹಾಗಾಗಿ CET ಆಗಿರ್ಬೋದು, ನಿಮ್ಮ ಡಿಗ್ರಿ ಅಥವಾ B.Ed ಆಗಿರ್ಬೋದು, PG ಆಗಿರ್ಬೋದು, ಪ್ರತಿಯೊಂದರ ಮಾರ್ಕ್ಸನ್ನು ನೋಡಿ ಈ ಥರ ತಗೊಳ್ತಾರೆ. ತೆಗೆದುಕೊಂಡು ಜೊತೆಗೆ ನೀವು ಡೆಮೋ ಲೆಸನಲ್ಲಿ ಏನು ಮಾಡಿದ್ದೀರಾ ಅನ್ನೋದನ್ನು ಎಲ್ಲ ಕ್ಯಾಲ್ಕುಲೇಷನ್ನ ಮಾಡಿ ಅಂತಿಮವಾಗಿ 1:1 1:1 ನಿಮ್ಮ ಹೆಸರು ಬಂತು ಅಂತಂದರೆ ನಿಮ್ಮ ಗೆಸ್ಟ್ ಟೀಚರ್ ಸೆಲೆಕ್ಷನ್ ಆದ ಹಾಗೆ. ಸೊ ಹಾಗಾಗಿ ಕೌನ್ಸಿಲಿಂಗ್ನ ಮೂಲಕ ಏನು ಮಾಡ್ತಾರೆ, ಈ 1:1 ಲಿಸ್ಟಲ್ಲಿ ಬಂದ ಮೇಲೆ ನಿಮಗೆ ಯಾವ ಸ್ಥಳ ಬೇಕು, ಯಾವ ನಿಯರೆಸ್ಟ್ ಪ್ಲೇಸ್ ಯಾವ ಥರ ಇರುತ್ತೆ, ಅದನ್ನು ಕೌನ್ಸಿಲಿಂಗ್ ಮೂಲಕ ಏನು ಮಾಡ್ತಾರೆ, ನಿಮಗೆ ಪ್ಲೇಸ್ ಅಲಾಟ್ಮೆಂಟ್ ಕೊಡುವಂತಹ ಪ್ರಯತ್ನ ಆಗತ್ತೆ. ಹಾಗೆಯೇ ಫೈನಲಿ ಸ್ಯಾಲರಿ ಎಷ್ಟಿರುತ್ತೆ ಇದಕ್ಕೆ, ಒಂದು ವೇಳೆ ನೀವು ಗೆಸ್ಟ್ ಟೀಚರ್ ಆಗಿ ಲೆಕ್ಚರರ್ ಆಗಿ ಸೆಲೆಕ್ಟ್ ಆದರೆ ನೋಡಿ, ಅತಿಥಿ ಶಿಕ್ಷಕರಾಗಿ ನೀವು ಸೆಲೆಕ್ಟ್ ಆಯಿತು ಅಂತಂದರೆ, ಒಂದು ಸೆಕೆಂಡ್, ಅತಿಥಿ ಶಿಕ್ಷಕರಾಗಿ ನೀವು ಸೆಲೆಕ್ಟ್ ಆಯಿತು ಅಂತಂದರೆ ನಿಮ್ಮ ಸ್ಯಾಲರಿ ಎಷ್ಟಿರುತ್ತೆ, 16,650, 16,650 ರೂಪಾಯಿ. ಇದು ಯಾರಿಗೆ? ಟೀಚರ್ಸ್ಗಳಿಗೆ. ಓಕೆ, ಟೀಚರ್ಸ್ಗಳಿಗೆ. ಹಾಗೆ ನೀವು ಒಂದು ವೇಳೆ ಲೆಕ್ಚರರ್ ಆಯಿತು ಅಂತಂದರೆ, B.Ed ಹಾಗೆ PG ಮಾಡಿಕೊಂಡು ಲೆಕ್ಚರರ್ ಆಗಿ ಸೆಲೆಕ್ಟ್ ಆಯಿತು ಅಂತಂದರೆ 18,150 ರುಪೀಸ್ ನಿಮ್ಮ ನೆಟ್ ಸ್ಯಾಲರಿ ಆಗಿರುತ್ತೆ. ಸೊ ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಈ ಒಂದು ಯಾವ ಥರ ನಿಮ್ಮ ಒಂದು CDM classroom demonstration test ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ ಆಗಿರುವಂಥ video. Thank you for listening. I wish you all the best. God bless you all.